ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ಕುಂಭಾಭಿಷೇಕ ಮಹೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸನಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದಲ್ಲಿ ಜೀರ್ಣೋದ್ಧಾರ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ವಿಮಾನ ಗೋಪುರ ಕುಂಭಾಭಿಷೇಕ, ಮಹಾಗಣಪತಿ, ನವಗ್ರಹಗಳು, ನಾಗರ ವಿಗ್ರಹಗಳ ಪ್ರತಿಷ್ಠಾಪನೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಈ ಮಹೋತ್ಸವದ ಅಂಗವಾಗಿ ಕುಂಭಾಭಿಷೇಕ, ಫಲಪಂಚಾಮೃತ ಅಭಿಷೇಕ, ವಿಶೇಷ ಅರ್ಚನೆ, ಮಹಾ ನೈವೇದ್ಯ, ಮಹಾಮಂಗಳಾರತಿ ನೆರವೇರಿತು. ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳು ಗೊಲ್ಲಗಿರಿ ಚಿತ್ರದುರ್ಗ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಭಕ್ತರಿಗೆ ಪ್ರವಚನ ನೀಡಿದರು. ಈ ಧಾರ್ಮಿಕ ಸಮಾರಂಭದಲ್ಲಿ ಶಿಡ್ಲಘಟ್ಟ ಶಾಸಕರು ಬಿ ಎನ್ ರವಿಕುಮಾರ್, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಶಾಸಕರು ಡಿ ಟಿ ಶ್ರೀನಿವಾಸ್, ಪರಿಷತ್ ಸದಸ್ಯ ನಾಗರಾಜ್ ಯಾದವ್, ಮಾಜಿ ಶಾಸಕರು ಕೆ ಪೂರ್ಣಿಮಾ, ಎಂ ರಾಜಣ್ಣ, ಲೋಕಸಭಾ ಮಾಜಿ ಸದಸ್ಯ ಎಸ್ ಮುನುಸ್ವಾಮಿ, ಸಮಾಜ ಸೇವಕರು ಲಕ್ಷ್ಮೀಕಾಂತ್, ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಎಂ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಆನಂದಗೌಡ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿ ಮಾತನಾಡಿದರು. ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು, ಸಮಾಜ ಸೇವಕರು ಹಾಗೂ ಸಾವಿರಾರು ಭಕ್ತರು ಈ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಪಡೆದು ಧಾರ್ಮಿಕ ಅನುಭವಕ್ಕೆ ಪಾತ್ರರಾದರು. ದೇವಾಲಯದ ಜೀರ್ಣೋದ್ಧಾರ ಮತ್ತು ಪುನರ್ ನಿರ್ಮಾಣ ಕಾರ್ಯಕ್ಕೆ ಭಕ್ತರು, ದಾನಿಗಳು ಹಾಗೂ ಸಮಾಜದ ಹಿತೈಷಿಗಳು ಮುಕ್ತ ಹಸ್ತದಿಂದ ದೇಣಿಗೆ ನೀಡಿದರು. ಅವರ ಸಹಕಾರದಿಂದ ದೇವಾಲಯದ ನಿರ್ಮಾಣ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಗ್ರಾಮವೆಲ್ಲ ಕೇಸರಿ ಧ್ವಜಗಳಿಂದ ಕಂಗೊಳಿಸುತ್ತಿತ್ತು. ಭಕ್ತರ ಉತ್ಸಾಹ ಹಬ್ಬದ ವಾತಾವರಣವನ್ನು ನಿರ್ಮಿಸಿತ್ತು. ದೇವಾಲಯವನ್ನು ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸಲಾಗಿತ್ತು. ಇದರಿಂದ ಸ್ಥಳದ ಭಕ್ತಿ ಸಂವೇದನೆ ಮತ್ತಷ್ಟು ಹೆಚ್ಚಿಸಿತು. ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿ ದೇವರ ಕೃಪೆಗೆ ಪಾತ್ರರಾದರು. ನಲವತ್ತೊಂದು ದಿನಗಳ ಕಾಲ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಸಮಿತಿ ಕರೆ ನೀಡಿದೆ. ದೇವಾಲಯದ ಜೀರ್ಣೋದ್ಧಾರಕ್ಕೆ ಬಂದಿದ್ದ ಹಲವು ಗಣ್ಯರಿಗೆ ಕಿರು ಸನ್ಮಾನ ಮಾಡಿ ಗೌರವ ಸಲ್ಲಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಪೂಜೆಯನ್ನ ಮಾಡ್ತಾರೆ. ಆದ್ರೆ ಹೆಣ್ಣುಮಕ್ಕಳು ಅವರ ಎಲ್ಲ ಉಪವಾಸ ವ್ರತದಿಂದ ನಿತ್ಯ ನಿಯಮಾದಿಗಳನ್ನ ಮಾಡ್ತಾರಲ್ಲ, ಅದಕ್ಕೆ ಹೆಣ್ಣುಮಕ್ಕಳಿಗೆ ಮಾತೃದೇವೋ ಭವ ಅಂತೇಳಿ ಮೊದಲು ಕರೆದಿರುವಂಥದ್ದು, ಆಮೇಲೆ ಪಿತೃದೇವೋ ಭವ. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಇವತ್ತು ಆ ದೇವಸ್ಥಾನಕ್ಕೆ ಏನು ಕುಂಭಾಭಿಷೇಕ ಮಾಡಿದ್ರಿ, ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಶ್ರೇಯಸ್ಸನ್ನು ಉಂಟು ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಏನೋ ವೆಂಕಟಸ್ವಾಮಿ ಅವರು ಒಬ್ಬ ಇಂಜಿನಿಯರ್ ಆಗಿ ನಿವೃತ್ತಿ ಆಗಿದ್ದಾರೆ.
ಅವರು ಕೂಡ ಪ್ರವೃತ್ತಿ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ಅವರು ಮೋಜ ಮಸ್ತಿಗೆ ಹೋಗ್ಬೋದಾಗಿತ್ತು ಅವರು. ಆದರೆ ಈ ದೇವಸ್ಥಾನವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನವನ್ನು ಮಾಡಿದಾರಲ್ಲ ಅವರ ನೇತೃತ್ವದಲ್ಲಿ.
ಬೆಳೆಸ್ಕೊಂಡು ಪೋಷಿಸ್ಕೊಂಡು ಜೊತೆ ಜೊತೆಯಲ್ಲಿ ಆ ವಿಚಾರಧಾರೆಗಳನ್ನ ಈಗಿನ ಯುವ ಪೀಳಿಗೆಗೆ ನಾವು ಪ್ರಚಾರ ಮಾಡಿಕೊಂಡು ಹೇಳ್ಕೊಂಡು ಹೋಗುವಂಥದ್ದು ನಮ್ಮ ಧರ್ಮ ಆಗಿರುತ್ತೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಹಿಂದೆ ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಖಂಡಿತ ಒಂದು ಊರಿನಲ್ಲಿ ಒಂದು ಕುಟುಂಬ ಅಂತ ಹೇಳಿದ್ರೆ ಕಣ್ಣಿ ಆರು ಏಳು ಎಷ್ಟು ಜನ ಇರೋರು, ಆರು ಏಳು ಜನ ಮಕ್ಳಿರೋರು, ಹೌದಾ ಇಲ್ಲ? ಕಾಲಘಟ್ಟಕ್ಕೆ ಬಂದ್ರೆ ಹಳ್ಳಿಯಿಂದ ನಗರ ಪ್ರದೇಶ ಮಕ್ಳಿರೋದಿಲ್ಲ, ಜೊತೆಗೂ ಸಹ ಈ ಸಂಬಂಧಗಳು ದೊಡ್ಡಪ್ಪ ಚಿಕ್ಕಪ್ಪ ಮಾವ ಆ, ಮತ್ತೆ ಅಳಿಯ ಈ ತರ ಯಾಕಾಗ್ತಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸಂಕುಚಿತವಾಗಿ ನಮ್ಮ ಕುಟುಂಬಗಳು ಆ, ಏಕೀಕೃತ ಕುಟುಂಬಗಳಾಗ್ತಿರೋದ್ರಿಂದ ಇದಾಗ್ತಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಗೆಲ್ಲ ಹೇಳೋದಿಷ್ಟೇ, ನಾವುಗಳು ಏನು ನಮ್ಮ ಸಂಸ್ಕೃತಿ ಜೊತೆ ಜೊತೆಯಲ್ಲಿ ನಮ್ಮ ಸಂಬಂಧಗಳ ಕೊಂಡಿ ಕಳಚ್ತಾ ಇರೋದನ್ನ ಮನ.
ಗಳನ್ನ ಮಾಡುವಂಥದ್ದನ್ನ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ನಾವು ಬಿಡೋದಲ್ಲ, ಬಿಡೋದಿಲ್ಲ. ಒಬ್ಬೊಬ್ಬರು ಒಂದೊಂದು ದೇವರಿಗೆ ನಾವು ಪೂಜೆಯನ್ನ ಮಾಡ್ತೇವೆ, ಬೇರೆ ಬೇರೆ ಹೆಸರುಗಳಲ್ಲಿ ನಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡ್ತೇವೆ. ಒಮ್ಮೆ ಇದೇ ರೀತಿ ಒಬ್ಬ ಭಕ್ತ, ದೇವರು ಅವನಿಗೆ ಎಲ್ಲವನ್ನ ಕೊಟ್ಟಿದ್ನಂತೆ. ಬಹಳ ಸಿರಿವಂತ, ಬಹಳ ಹಣ ಇತ್ತು ಅವನ ಹತ್ರ. ಆದರೆ ತುಂಬ ದುಡ್ಡೆಲ್ಲ ಇದ್ದಿದ್ರಿಂದ ಅವನಿಗೆ ಯೋಚನೆ ಏನು ಅಂತಂದ್ರೆ, ನಾನು ಯಾವಾಗ ಸತ್ತೋಗ್ತೀನೋ, ನನ್ನ ದುಡ್ಡು ಏನಾಗುತ್ತೋ ಅನ್ನುವಂಥ ಯೋಚನೆ ಇತ್ತು. ಹಾಗಾಗಿ ಒಮ್ಮೆ ಒಬ್ಬ ಗುರುಗಳ ಹತ್ರ ಹೋದ್ನಂತೆ ಅವನು. ಏನು ಮಾಡೋದು, ನನ್ನ ಹತ್ರ ಇಷ್ಟೆಲ್ಲ ದುಡ್ಡು.
ದೇವರ ಅನುಗ್ರಹ ನಿಮ್ಮ ಮೇಲೆ ಇದ್ದಿದ್ದೆ ಆದ್ರೆ ನೀವು ನೋಡಿ ಎಂತೆಂಥವರು ಒಂದು ಬಾಲಾಜಿ ಇರ್ಬೋದು, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ಬೋದು, ವಿಷ್ಣುವಿನ ಅವತಾರ ಇರ್ಬೋದು, ಅಥವಾ ಲಕ್ಷ್ಮಿ ಲಕ್ಷ್ಮೀ ನರಸಿಂಹಸ್ವಾಮಿನ ಅವತಾರ ಇರ್ಬೋದು. ಆರಾಧಕರು ಯಾವತ್ತೂ ಕೂಡ ಸುಭಿಕ್ಷವಾಗಿ ನೆಮ್ಮದಿಯಾಗಿ ಸಹಬಾಳ್ವೆಯನ್ನು ಬದುಕ್ತಕ್ಕಂತಹ, ಎಲ್ಲರಲ್ಲೂ ಕೂಡ ಪ್ರೀತಿ ಪಡಿಸ್ಕೊಳ್ತಕ್ಕಂತಹ ಒಬ್ಬ ಸ್ವಾಮಿಯ ಅನುಗ್ರಹವನ್ನು ಪಡ್ಕೊಳ್ಳೋಕೆ ನಾವೆಲ್ಲರೂ ಕೂಡ ಬಂದಿರೋ ಈ ಸಂದರ್ಭದಲ್ಲಿ ನಾವು ಈ ಒಂದು ದೇವ ದೇವರ ಭಕ್ತರಾಗಿ ಬಂದಿದ್ದೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ದೇವಸ್ಥಾನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನ ಆರರಿಂದ ಹಿಡಿದು ಯಾವ ರೀತಿಯಲ್ಲಿ ಒಂದು ಕಷ್ಟಪಟ್ಟು ಇದನ್ನ ಅಭಿವೃದ್ಧಿಗೊಳಿಸಬೇಕಾದ ಕಷ್ಟ ಆಯ್ತು, ಅದನ್ನೆಲ್ಲವನ್ನು ಕೂಡ ವೆಂಕಟೇಶ್ನವರು ಮೆಳಕು ಹಾಕಿದ್ದ ವಿಚಾರ ನೋಡಿದಾಗ ಇನ್ನು ಮುಂದಕ್ಕಾದ್ರೂ ಇದನ್ನ ಈ ರೀತಿ ಕಷ್ಟಗಳು ಬರೆದಿರ ಒಂದು ಸನ್ನಿಧಾನದಲ್ಲಿ, ದೇವರ ಸನ್ನಿಧಾನದಲ್ಲಿ ಸರ್ವ ಸರ್ವರಿಗೂ ಒಳ್ಳೇದಾಗ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಬೇಕಾಗಿರ್ತಕ್ಕ ಮೂಲಭೂತ ಸೌಲಭ್ಯಗಳನ್ನು ಮಾನ್ಯ ಶಾಸಕರು ಮಾಡಲಿ, ಅಥವಾ ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಬಂದಾಗ ಅವರ ಮೂಲಭೂತ ಸೌಲಭ್ಯಗಳು ಕೊಡ್ತಕ್ಕಂಥ ವಿಚಾರ ಇರಲಿ, ಅದು ಶೌಚಾಲಯ ಕಟ್ತಕ್ಕಂಥ ವಿಚಾರ ಇರಲಿ. ಎಷ್ಟೋ ದೇವಸ್ಥಾನದಲ್ಲಿ ಕಟ್ತಾರೆ, ಹೆಣ್ಮಕ್ಳು ಬಂದಾಗ ಶೌಚಾಲಯಗಳು ಕಟ್ಟಿರಲ್ಲ ಸೈಡಲ್ಲಿ, ಅದೆಲ್ಲ ಬೀದಿಯಲ್ಲಿ ಹೋಗ್ತಕ್ಕಂಥ ವಿಚಾರಗಳು ನೋಡಿದ್ವಿ. ಅವೆಲ್ಲವೂ ನೋಡಿದಾಗ ಮೂಲಭೂತ ಸೌಲಭ್ಯಗಳು ಕೊಡ್ತಕ್ಕಂಥ ವಿಚಾರದಲ್ಲಿ, ಇಲ್ಲೊಂದು ಸಮುದಾಯನ ಭವನ ಕಟ್ತಕ್ಕಂಥ ವಿಚಾರದಲ್ಲಿ, ಮತ್ತು ಕೇವಲ ಗೊಲ್ಲರು ಮಾತ್ರ ಅಲ್ಲ, ಈ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಗ್ರಾಮದ ನಾಗರಿಕರು ಬಂದು ಈ ದೇವರ ಆಶೀರ್ವಾದ ಪಡ್ಕೊಳ್ಳೋ ರೀತಿಯಲ್ಲಿ ಒಂದು ಇದೊಂದು ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿ ಬೆಳೆಸಲಿಕ್ಕೋಸ್ಕರ ಮಾನ್ಯ ಶಾಸಕರು ತಗೊಂಡು.
ಬಿ ಪಿ ಶುಗರು ಅದು ಇದು ಕಿಡ್ನಿ ಗಿಡ್ನಿ ಅದು ಇದೆಲ್ಲ ಪ್ರಾಬ್ಲಮ್ ಆಗಿ ಮಾತ್ರೆಗಳಿಗೆ ಖರ್ಚು ಮಾಡಾಕ್ತಾರೆ. ಆದರೆ ನಾನು ಕಾರ್ಪೊರೇಟರ್ ಆದಾಗಿಂದನೂ ವೆಂಕಟೇಶ್ ಅಣ್ಣನ್ ನೋಡಿದ್ದೀರಿ, ಒಂಥರ ಡಿಫ್ರೆಂಟು. ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷನಾಗಿದೆ ಟೂ ತೌಸಂಡ್ ತ್ರೀಯಲ್ಲಿ, ಆಗ್ಲಿಂದನೂ ವೆಂಕಟೇಶ್ ಅಣ್ಣನ್ ಗೊತ್ತು ನನಗೆ.
ವೆಂಕಟೇಶ್ ಅಣ್ಣಂಗೆ ಮೈಕ್ ಎತ್ಕೊಂಡು ಮಾತಾಡಕ್ ಬರಲ್ಲ. ಕೆಲಸ ಮಾಡ್ರಿ ಅಂತ ಹೇಳಿದ್ರೆ.
ಈ ಒಂದು ಒಳ್ಳೆ ಶುಭ ಗಳಿಗೆಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇಂಥ ಒಳ್ಳೆಯ ಗಳಿಗೆಯಲ್ಲಿ ಇಂಥ ಪೂಜೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾವೆಲ್ಲರೂ ಧನ್ಯರಾಗಿ ಮುಂಬರುವ ದಿನಗಳಲ್ಲಿ ಆ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತ ಬಾಂಧವರಿಗೂ ಅವರು ಬೆಳೀತಕ್ಕಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಬರೋದ್ರ ಮುಖಾಂತರ ಹಾಗೂ ಅವ್ರಿಗೆ ಬೆಳೆಯೋ ನಿಟ್ಟಿನಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಹಾಗೂ ಎಲ್ಲ ನಮ್ಮ ನಾಗರಿಕರನ್ನು ಆ ದೇವರು ಚೆನ್ನಾಗಿಟ್ಟಿರ್ಲಿ ಅನ್ನೋದ್ರ ಮುಖಾಂತರ ಆ ದೇವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಈ ತರದ ಕಾರ್ಯಕ್ರಮಗಳಲ್ಲಿ ಮುನ್ಸಾಮಣ್ಣವರು ಯಾವತ್ತೂ ಅಷ್ಟೇ ದೇವರ ಕಾರ್ಯಕ್ರಮ ಅಂತ ಹೇಳಿದ್ರೆ ಹಿಂದೆ.
ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಈ ಭಾಗದ ಕೋಲಾರ ಲೋಕಸಭಾ ವಿಧಾನ ಲೋಕಸಭಾ ಕ್ಷೇತ್ರದ ಮಾಜಿ ಲೋಕಸಭಾ ಸದಸ್ಯರು ಮಾನ್ಯ ಶ್ರೀ ಎಸ್ ಮುನಿಸ್ವಾಮಿರವರು ಬಂದಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಬಂದ.
ನೀನು ಮಾಡಿದ್ ಮಾತ್ರ ಶಾಶ್ವತ ಉಳಿಯುತ್ತೆ ಎಂಬ ಕಾರಣಕ್ಕೋಸ್ಕರವಾಗಿ ತಂದೆ ತಾಯಿಗೂ ಒಳ್ಳೆಯ ಹೆಸರು, ಊರಿಗೂ ಹೆಸರು. ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ತಾನೆ ನಾವು ಇಲ್ಲಿವರೆಗೂ ಬೆಳೆಯಕ್ಕಾಗಿದ್ದು, ಇಲ್ಲ ಅಂದ್ರೆ ನಾವು ಇಲ್ಲಿವರೆಗೂ ಬೆಳೆಯಕ್ಕೆ ಆಗ್ತಾನೆ ಇರಲಿಲ್ಲ. ಅದರಿಂದ ಮತ್ತೊಮ್ಮೆ ವೆಂಕಟೇಶ್ಗೆ ಆ ಭಗವಂತ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಾಗರಾಜ್ ಯಾದವರು ಮತ್ತು ವೇದಿಕೆಯಲ್ಲಿ ಜಯರಾಮ್ ಚಾರ್ಟರ್ಡ್ ಅಕೌಂಟೆಂಟು ಹಾಗೂ ಈಗ ತಾನೇ ಕಾರ್ಯ.
ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದರ ಬಗ್ಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ವೇದಿಕೆ ಮೇಲೆ ಹೇಳ್ತಾ ಇದ್ದಾರೆ. ಇವತ್ತು ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಇರೋದ್ರಿಂದಲೇ ತಂದೆ ತಾಯಿಗಳನ್ನು ನೋಡ್ಕೋಬೇಕು, ನಾವೆಷ್ಟು ಜವಾಬ್ದಾರಿ ನೋಡ್ಕೋಬೇಕು ಅಂತಕ್ಕಂಥದ್ದು ಗುರುಗಳು ಹೇಳ್ತಾ ಇದ್ರು. ಇವತ್ತು ದೇವಸ್ಥಾನ ಕಟ್ಟಿ ದೇವರಿಗೆ ನಮಸ್ಕಾರ ಮಾಡಿ ನೈವೇದ್ಯ ಇಟ್ಟೋದ್ರಿ, ಆದ್ರೆ ಮನೆಯಲ್ಲಿ ತಂದೆ ತಾಯಿ.
चक्रवाके राज्याः सन्ति देवाः। श्रियःकान्ताय कल्याणनिधये निधयेऽर्थिनाम् वेङ्कटनिवासाय श्रीनिवासाय मङ्गलम्। कल्याणाधिपभासाय कामितार्थप्रदाय।
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.